ಇಲ್ಲಿ ಕೊಡ್ತಾ ಇದ್ದೀವಿ.
ಸರಿ,
ಅಲ್ಲೇ.
ಇಲ್ಲಿ ಬಿಡಿ, ಎಲ್ಲ ಹಿಂಗೆ ತಿರ್ಕಿದ್ರೆ.
ಪೂರ್ಣಪ್ರಜ್ಞಾ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಮತಿ ಕಸ್ತೂರಿ ಮೇಡಮ್ ಹಾಗೂ ಶ್ರೀ ಅನಂತೇಗೌಡ ಸರ್ ಅವರ ಪ್ರೋತ್ಸಾಹದಿಂದಾಗಿ ನಾನು ರಾಜ್ಯಕ್ಕೆ ಎರಡನೇ ಸ್ಥಾನ ಬರೋದಕ್ಕೆ ಕಾರಣ ಆಯಿತು. ಅದ್ರ ಜೊತೆ ನಮ್ಮ ಅಪ್ಪ ಅಮ್ಮ ಪಡುವಂತಹ ಶ್ರಮ ಆಗಿರ್ಬೋದು, ಜೊತೆಗೆ ನಮ್ಮ ಶಿಕ್ಷಕರು ಮಾಡಿದಂತಹ ಪಾಠ, ಜೊತೆಗೆ ಆರ್ ಪಿಗಳನ್ನ ಕರೆಸಿ ಪಾಠ ಮಾಡೋದಾಗಿರಬಹುದು, ನಮ್ಮ ಶಾಲೆಯಲ್ಲಿ ತುಂಬಾ ಎನ್ಕರೇಜ್ ಮಾಡಿ ಮಾಡಿದ್ರಿಂದಾಗಿ ನಾನು ರಾಜ್ಯಕ್ಕೆ ಎರಡನೇ ಸ್ಥಾನ ತಗೊಳ್ಳೋಂಗಾಯಿತು.
ಹ್ಞೂ ಮುಂದೆ ಏನು ಮಾಡಬೇಕು ಅಂತ ಇದೆಯಪ್ಪ?
I A S officer ಆಗಬೇಕು ಅಂತ ಇಷ್ಟ.
ಓಕೆ.
ಪೂರ್ಣಪ್ರಜ್ಞಾ ಕಾನ್ವೆಂಟ್ ಶಾಲೆಯಲ್ಲಿ ಸುಮಾರು ಆರುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಅಂಕವನ್ನು ಗಳಿಸಿರುವಂಥ ಹದಿನೈದು ಮಕ್ಕಳಿದ್ದಾರೆ. ಹಾಗೆ ಡಿಸ್ಟಿಂಕ್ಷನಲ್ಲಿ ಪಾಸಾಗಿರುವಂಥ ಮಕ್ಕಳು ಐವತ್ತೆಂಟಿದ್ದಾರೆ. ಸಬ್ಜೆಕ್ಟ್ ವೈಸು ಒಳ್ಳೆ ಔಟ್ ಆಫ್ ಔಟ್ ಮಾರ್ಕ್ಸನ್ನು ತೆಗೆದಿದ್ದಾರೆ ಈ ಶಾಲೆಯಲ್ಲಿ. ವಿದ್ಯಾರ್ಥಿ ಪುನೀತಾ ವಿದ್ಯಾರ್ಥಿನಿ ಇಡೀ ರಾಜ್ಯದಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ನಾಲ್ಕು ಅಂಕವನ್ನು ಗಳಿಸೋದ್ರ ಮೂಲಕ ಎರಡನೇ ಸ್ಥಾನವನ್ನು ಪಡೆದಿರ್ತಾಳೆ. ಆ ವಿದ್ಯಾರ್ಥಿ ನಮ್ಮ ತಾಲೂಕಿಗೆ ಮತ್ತು ಶಾಲೆಗೆ ಒಳ್ಳೆ ಕೀರ್ತಿಯನ್ನು ತಂದಿರ್ತಾರೆ. ಹಾಗಾಗಿ ನಾವು ಶಿಕ್ಷಣ ಇಲಾಖೆ ಪರವಾಗಿ ಹಾಗೂ ಶಾಲೆಯ ಪರವಾಗಿ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಶಾಲೆಯ ಮುಖ್ಯ ಶಿಕ್ಷಕರು ಅನಂತೇಗೌಡರಾಗಿರ್ಬೋದು, ಹಾಗೆ ಅವರ ಶ್ರೀಮತಿ ಕಸ್ತೂರಿ ಅನಂತೇಗೌಡರು ಈ ಶಾಲೆಯಲ್ಲಿ ಒಳ್ಳೆ ಕ್ವಾಲಿಟಿ ರಿಸಲ್ಟ್ ಬರೋದಕ್ಕೆ ಭಾಳ ಶ್ರಮ ಹಾಕಿದ್ದಾರೆ. ಹಾಗೆ ಅವರ ಶಿಕ್ಷಕರಾಗಿರ್ಬೋದು, ಅಧ್ಯಾಪಕ ವರ್ಗ ಆಗಿರ್ಬೋದು, ವಿದ್ಯಾರ್ಥಿಗಳು ಕೂಡ ಭಾಳಷ್ಟು ಶ್ರಮ ಹಾಕಿ ಶಾಲೆಯಲ್ಲಿ ಗುಣಮಟ್ಟದ ಫಲಿತಾಂಶ ಬರೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಮತ್ತು ಇದರಿಂದ ನಮ್ಮ ತಾಲೂಕಿನ ಫಲಿತಾಂಶನೂ ಕೂಡ ಏಳನೇ ಸ್ಥಾನದಲ್ಲಿದ್ದಂಥ ಫಲಿತಾಂಶ ಈಗ ಐದನೇ ಸ್ಥಾನಕ್ಕೆ ಬರೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಈ ಶಾಲೆ ಇನ್ನೂ ಹೆಮ್ಮರವಾಗಿ ಬೆಳೀಲಿ ಅಂತಂತ ಆಶಿಸ್ತಾ ಈ ಶಾಲೆಯಲ್ಲಿ ಒಳ್ಳೆ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ ಅನ್ನೋದನ್ನು ನಾವು ಈ ಮೂಲಕ ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಪೇರೆಂಟ್ಸ್ ಮೀಟಿಂಗಲ್ಲ.
ಸರ್ ನಿಮ್ಮ ಮಗಳು ಬೋರ್ಡ್ ಬಡ್ದು ಎಂಟು ಕಾಣುತ್ತೆ. ಹಾಂ,
ಸ್ವಲ್ಪ ಸೋಡ್ರು ಒಳಗಡೆ ಹೋಗಿ ನೀವು.
ಗುರುಗಳೇ ಗುರುಗಳೇ ತಿರುಗಳಿ ಬೆನ್ನು.
ಸರ್, ಪೂರ್ತಿ ಹಾಕಿ ಸರ್, ಇದು ಯಾಕೆ?
ನೋಡ್ತಾ ಇದ್ದೀನಿ.
ಬೇಡ ಬೇಡ, ಸಾಕು ಸಾಕು.
ಸ್ವಲ್ಪ ನೋಡಿದ್ರೆ ನೋಡಮ್ಮ, ಆ ಕಡೆ ನೋಡಿ.
ಅವರು ಆರೋಗ್ಯವಾಗಿರ್ತಾರೆ.
ನಾವು ಬಾಯಿ ಸಿಹಿ ಮಾಡ್ತಾ ಇದೀವಿ ನಿಮಗೆಲ್ಲ.
ಟಿಶ್ಯೂ ಪೇಪರ್ ಕೊಡು.